ಬಗ್ಗೆ ಆರೋಪ ಮಾಡಿದ್ರು ಸರ್.
40% ಕಮಿಷನ್ ಆರೋಪ ಇತ್ತಲ್ಲ ಸರ್, ಅದು ಲೋಕಾಯುಕ್ತರು ಕ್ಲೀನ್ ಚಿಟ್ ಕೊಟ್ಟಿದ್ದಾರೆ ಸರ್.
ಯಾವುದು?
ಬಿಜೆಪಿಗರು ಆರೋಪ ಮುಕ್ತವಾಗಿದ್ದೇವೆ ಅಂತ ಹೇಳ್ತಾ ಇದ್ದಾರೆ ಸರ್.
ಬಿಜೆಪಿಯವರು 40% ಕಮಿಷನ್
ನಾನು ನೋಡಿಲ್ಲಪ್ಪ ಇನ್ನು.
ಗುತ್ತಿಗೆದಾರ ಕೆಂಪಣ್ಣ ಅವರು ಕೊಟ್ಟಿದ್ರು ಸರ್.
ನಾನು ನೋಡಿ
ಗುತ್ತಿಗೆದಾರ ಕೆಂಪಣ್ಣ ಅವರು ಏನು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಸರ್, 40% ಅಂತ.
ಯಾರು 40% ಕೊಡ್ತೀವಿ ಅಂತ ಹೇಳಿದವರು?
ಅಲ್ಲ ಸರ್,
ಗುತ್ತಿಗೆದಾರ ಅವರು ದೂರು ಕೊಟ್ಟಿದ್ರಲ್ಲ ಸರ್.
40% ವಸೂಲು ಮಾಡ್ತಾ ಇದ್ದಾರೆ ಅಂತ ಹೇಳ್ದವ್ರು ಯಾರು?
ಅದೇ ಸರ್, ಕೆಂಪಣ್ಣ ಅವರು ಆರೋಪ ಮಾಡಿ ಕಂಪ್ಲೇಂಟ್ ಕೊಟ್ಟಿರ್ತಾರೆ.
ಕೆಂಪಣ್ಣ
ಕೆಂಪಣ್ಣವರ ಆರೋಪದ ಮೇಲೆ
ಕೆಂಪಣ್ಣ ಪದ್ಮನಾಭ
ಈ ಸರ್ಕಾರ ತಗೊಳ್ತದೆ ಅಂತೇಳಿ ನಾವು ಆರೋಪ ಮಾಡಿದ್ದು, ಗೊತ್ತಾಯ್ತಾ?
ಹೌದು ಸರ್, ಹೌದು ಸರ್.
ಅದ್ರ ಮೇಲೆ ಒಂದು ಕಮಿಷನ್ ಮಾಡಿದ್ದು. ಅದ್ರ ರಿಪೋರ್ಟ್ ನೋಡಿಲ್ಲ ನಾನು. ರಿಪೋರ್ಟ್ ನೋಡಿದ ಮೇಲೆ ಕಾಮೆಂಟ್ ಮಾಡ್ತೀನಿ.
ಕೇಸ್ ಖುಲಾಸೆ ಮಾಡಿದಾರಂತ ಸರ್ ಈಗ ಇವಾಗ ಗೊತ್ತಿರೋ ಲೋಕಾಯುಕ್ತರು.
ಕೇಸ್ ಖುಲಾಸೆ ಮಾಡಿದಾರಂತ ಸುದ್ದಿ ಬಂತು.
ಯಾರು ಸುದ್ದಿ ಬಂದದ್ದು ಹೇಳ್ಬೇಡಿ ನೀನು. BJP ಅವ್ರ ಮಾತು ಕೇಳ್ಕೊಂಡು ಹೇಳ್ತಾ ಇದೀಯಾ.
ಅಲ್ಲ, ಅಧಿಕೃತ ಬಂದಿರೋ ಸರ್ ಅದು ಲೋಕಾಯುಕ್ತ.
ಸುದ್ದಿ ನಾನು ನೋಡಿಲ್ಲ.
ಸರ್, ಆರ್ ಅಶೋಕ್ ಅವರು ಮತ್ತು ಗೋವಿಂದ್ ಕಾರಜೋಳ ಪ್ರೆಸ್ ಮೀಟ್ ಮಾಡಿದ್ದಾರೆ ಸರ್. ಆರೋಪ ಮುಕ್ತವಾಗಿದ್ದೇವೆ ನಾವು 40% ಇಂದ ಅಂತ ಹೇಳಿ ಹೇಳಿದ್ದಾರೆ ಸರ್.
ಅದಾಯ್ತಪ್ಪ. ಈಗ ಅನೇಕ ವಿಚಾರಗಳು ಸಾಕ್ಷಿಗಳ ಒದಗಿಸ್ ಇಲ್ದಿನೇ ವಜಾ ಆಯ್ತವೆ. ಹಾಗಂತ ಅರ್ಥ ತಪ್ಪೇ ಆಗಿಲ್ಲ ಅಂತಲ್ಲ ಅರ್ಥ. ಈಗ ಮರ್ಡರ್ ಆಗಿರ್ತದೆ, ಎಲ್ರಿಗೂ ಖುಲಾಸೆ ಆಗ್ಬಿಡ್ತದೆ. ಮರ್ಡರ್ ಆಗಿರಲ್ವಾ? ಹಾಂ, ಮತ್ತು ಸಾಕ್ಷಿಗಳಿಲ್ಲ ಅಂತ ಖುಲಾಸೆ ಆಗಿರ್ತದೆ. ನೀವು ಸ್ವಲ್ಪ ತಿಳ್ಕೋಬೇಕು, ಯಾವಾಗಲೂ ಕಾಮನ್ ಸೆನ್ಸ್ ಅಪ್ಲೈ ಮಾಡಬೇಕು. ಸಿ, ಒಂದು ಕೇಸ್ನಲ್ಲಿ ವಜಾ ಆಗ್ಬಿಟ್ಟ ತಕ್ಷಣ ತಪ್ಪೇ ಆಗಿಲ್ಲ ಅಂತಲ್ಲ, ತಪ್ಪಾಗಿರ್ತದೆ, ಪ್ರೂವ್ ಆಗಿರಲ್ಲ. ನಾನು ಲಾಯರ್ ಆಗಿದ್ದವನು, ಗೊತ್ತಾಯ್ತಾ? ಅನೇಕ ಕೇಸ್ಗಳು ಅಕ್ವಿಟ್ ಆಗ್ತವೆ. ಯಾಕೆ ಅಕ್ವಿಟ್ ಆಗ್ತವೆ? For want of evidence.
S, ಸಾಕ್ಷಿಗಳು
ಯಾಕಂದರೆ ನಮ್ಮ ಕ್ರಿಮಿನಲ್ ಪ್ರೊಸೀಜರ್ ಕೋಡ್ನಲ್ಲಿ ಇದರಲ್ಲಿ ಜುರಿಸ್ಪ್ರುಡೆನ್ಸ್ನಲ್ಲಿ ಏನು ಹೇಳಿದ್ದಾರೆ ಅಂತಂದರೆ, benefit of doubts should go to accused person. ಏನಂತ ಹೇಳಿದ್ದಾರೆ? ಏನಂತ ಹೇಳಿದಾರೆಯಾ? Benefit of doubts should go to accused person, not to the complainant. ಗೊತ್ತಾಯ್ತಾ? That is the basic principle under the criminal procedure code. That is the basic principle under the criminal jurisprudence. You must understand this.
Sir 50.